ಯಾವ ರೀತಿಯಾದ ಒಂದು ಪಾತ್ರವನ್ನ ವಿಸ್ತೃತವಾಗಿ ನಮ್ಮೆಲ್ಲರಿಗೂ ತಿಳಿಸಿ ಮಾನ್ಯ ಹಿರಿಯ ಶ್ರೇಣಿ ದಿವಾಣಿ ನ್ಯಾಯಾಧೀಶರು ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ನೆರವೇರಿಸಿಕೊಡ್ಬೇಕು.
सुरक्षा जागरूकता एवं helmet वितरण जा रहा है, जिसकी थीम है सड़क सुरक्षा। हमारे देश में सड़क दुर्घटनाओं में दो पहिया वाहन चालकों की संख्या सबसे अधिक है और शोध बताते हैं।
ಹೀಗೆ ಪರಿಚಯ ನೀಡಿದಂತಹ ಯೋಗೇಶ್ ಕುಮಾರ್, ಶ್ರೀ ಗುರುರಾಜ್ ಬಿರಾದಾರ್ ಅವರು ನೆರವೇರಿಸಿಕೊಡ್ಬೇಕಂತ.
ಜಿಲ್ಲಾಡಳಿತ ರಾಯಚೂರು, ಜಿಲ್ಲಾ ಪಂಚಾಯತ್ ನ್ಯಾಯಾಲಯ ರಾಯಚೂರವರ ಸಂಯುಕ್ತ 2026 ರವರ ಅಂಗವಾಗಿ ಇವತ್ತು ನಮ್ಮ ಅವರಿಗೆ ಜಿಲ್ಲಾಡಳಿತ ಹಾಗೂ
helmet ಅನ್ನು ಉಚಿತವಾಗಿ ಅವರು ನ್ಯಾಷನಲ್ ಹೈವೇ ಅವರು ಕೊಡ್ತಾ ಇದ್ದಾರೆ. ಇದಕ್ಕೆ ನಾನು ನ್ಯಾಷನಲ್ ಹೈವೇ ಮತ್ತೆ ನ್ಯಾಷನಲ್ ಹೈವೇ ಅಧಿಕಾರಿಗಳಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಅತಿ ಹೆಚ್ಚು, ಒನ್ ಆಫ್ the ಜಾಸ್ತಿ ನಮ್ಮಲ್ಲಿ ಆಕ್ಸಿಡೆಂಟ್ ಆಗೋ ಪ್ರಕರಣಗಳು ಇದ್ದಾವೆ. ನೀವು ಸ್ಟ್ಯಾಟಿಸ್ಟಿಕ್ಸ್ ನೋಡಿಸಿದ್ರೆ ಲಾಸ್ಟ್ 3 ವರ್ಷದಲ್ಲಿ ರಾಯಚೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬೇರೆ ಬೇರೆ ರೀತಿ ಅಪಘಾತಗಳು, ಆಕ್ಸಿಡೆಂಟ್ ಎಲ್ಲ ಆಗಿದೆ. ಸೊ ಮುಖ್ಯವಾಗಿ.
ವಿದ್ಯಾವಂತರು ಇದ್ದಾರೆ, ಅವಿದ್ಯಾವಂತರು ಇದ್ದಾರೆ, ಬಟ್ ಎಲ್ಲ ನಾಲೆಜ್ ಇರೋರು ಹೆಲ್ಮೆಟ್ ನ ಬಳಸಲ್ಲ. ತುಂಬಾ ಕೇರ್ಲೆಸ್ ಆಗಿ ಹೆಲ್ಮೆಟ್ ಹಾಕೊಂಡಂಗೆ ಹೋಗ್ತಾರೆ. ಸೊ ತುಂಬಾ ಪ್ರಕರಣದಲ್ಲಿ ಏನು ನೋಡಿದ್ವಿ ಅಂದ್ರೆ, ಅವ್ರೇನಾದ್ರು ಹೆಲ್ಮೆಟ್ ಹಾಕೊಂಡಿದ್ರೆ ಅವ್ರ ಜೀವ ಉಳಿತಾ ಇತ್ತು. ಬಟ್ ಕೇರ್ಲೆಸ್ನೆಸ್ ಇಂದ ಅವ್ರು ಹೆಲ್ಮೆಟ್ ಹಾಕೊಂಡೇನೆ ಒಂದು ಸಣ್ಣ ಆಕ್ಸಿಡೆಂಟ್ ದೊಡ್ಡದಾಗಿ, ಅಂದ್ರೆ ತಲೆಗೆ ನೇರವಾಗಿ ಪೆಟ್ಟು ಬಿದ್ದು ಅವರು ಜೀವಕ್ಕೆ ಮತ್ತೆ ಆರೋಗ್ಯಕ್ಕೆ ತುಂಬಾ ಅವ್ರಿಗೆ ಅಫೆಕ್ಟ್ ಆಗಿರೋದು ನೋಡಿದ್ವಿ. ಈಗ ಹೋದ್ ಜೀವ ನಾವ್ ಏನೇ ಮಾಡಿದ್ರು ವಾಪಸ್ ಬರಕ್ಕಾಗಲ್ಲ. ಅದು ತಲೆಗೆ ಬಲವಾಗಿ ಪೆಟ್ಟು ಬಿದ್ದು ಬೇರೆ ಸ್ಪೈನ್ ಅಫೆಕ್ಟ್ ಆಗುತ್ತೆ, ಪ್ಯಾರಾಲಿಸಿಸ್ ಆಗೋ ಎಲ್ಲ ಸಾಧ್ಯತೆ ಇರುತ್ತೆ. ಸೊ ಅದನ್ನ ನಾವು ತಪ್ಪಿಸ್ಬೇಕಂದ್ರೆ ಹೆಲ್ಮೆಟ್ ಕಡ್ಡಾಯವಾಗಿ ಹಾಕೋಬೇಕಾಗುತ್ತೆ. ಸೊ ಡೆಲ್ಲಿಯಲ್ಲಿ ನಮ್ಗಿಂತ ಜಾಸ್ತಿ ಹೀಟ್ ಇರೋ ಕಡೆ ಹೆಲ್ಮೆಟ್ ಹಾಕೊಳ್ಳೋಕ್ಕಾಗುತ್ತೆ, ಬಟ್ ನಮ್ಮಲ್ಲಿ ನಾವು ಹಾಕೊಳ್ಳೋಕ್ಕಾಗಲ್ಲ ಅಂದ್ರೆ ಅದು ತುಂಬಾ ಒಂದು ವಿಷಾದನೀಯ ಸಂಗತಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ
ದುರದೃಷ್ಟಕರ ಏನಂತ ಹೇಳಿದ್ರೆ, ಜೀವನದ ಬಗ್ಗೆ ಏನ್ ಪಾಠ ಹೇಳ್ತಾರಲ್ಲ ಅದನ್ನ ಯಾರು ಕಿವಿ ಕೊಟ್ಟು ಕೇಳಂಗಿಲ್ಲ, ಅದನ್ನ ಪಡ್ಕೊಳ್ಳಂಗಿಲ್ಲ, ಅದ್ರ ಲಾಭ ಪಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ನಾವ್ ಹೆಂಗೆ ಚೇಂಜ್ ಆಗಿದ್ವಿ ಅಂದ್ರೆ, ಹೂವಿನ ಬಲವಣ್ಣದಂಗೆ ಅಂತ ಎಲ್ಲಾದ್ರೂ ಬಂತಂದ್ರೆ ಅದಕ್ಕೆ ಎಷ್ಟು ಜನ ಬೇಕಾದ್ರೂ ಸೇರ್ತೀವಿ, ಎಷ್ಟೊತ್ತಾದ್ರೂ ಕೇಳ್ತೀವಿ, ಸೋಷಿಯಲ್ ಮೀಡಿಯಾದಲ್ಲಿ ಗಂಟೆ ಗಂಟೆ ಬೇಕಾದ್ರೆ ಅದನ್ನೇ ನೋಡಂದ್ರೆ ನೋಡ್ತೀವಿ. ಆದ್ರೆ ಯಾರಾದ್ರೂ ಒಂದು ನಾಲ್ಕು ಒಳ್ಳೆ ಮಾತುಗಳು ಹೇಳ್ತಾರೆ ಅದನ್ನ ಕೇಳಕ್ಕೆ ನಾವು ತಯಾರಿಲ್ಲ. ಅದು ವಿಶೇಷವಾಗಿ ನಿಮ್ಮ ಜೀವ ಉಳಿಸ್ತಕ್ಕಂಥದ್ದು, ನಿಮ್ಮ ಜೀವನವನ್ನು ಕಾಪಾಡ್ತಕ್ಕಂಥದ್ದು ಅಂತ ಹೇಳಿದ್ರೆ ಅದು ಮುಗೀತು, ಅದು ಕತೆ ದೂರ ಉಳಿತದೆ. ಒಂದು ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮ ವಿದ್ಯಾರ್ಥಿಗಳಿಗೆ. ದಯವಿಟ್ಟು ಫಸ್ಟಿಗೆ ನಾನು ಕಾರ್ಯಕ್ರಮ ಆಯೋಜಕರಿಗೆ ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. ಯಾಕಂತ ಹೇಳಿದ್ರೆ ಒಂದು ಸುಮಾರು ಒಂದು 500 ಹೆಲ್ಮೆಟ್ಗಳನ್ನ ಉಚಿತವಾಗಿ ನಾವು ವಿದ್ಯಾರ್ಥಿಗಳಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮ ಇದು. ಏನೆಲ್ಲ ಕೊಡ್ತಾರೆ, ಏನೆಲ್ಲ ಕೊಟ್ಟಿದ್ದಕ್ಕಿಂತಲೂ ಶ್ರೇಷ್ಠವಾಗಿರ್ತಕ್ಕಂಥದ್ದು ನಮ್ಮ ಪ್ರಾಣವನ್ನ ಕಾಪಾಡ್ತಕ್ಕಂಥ, ನಮ್ಮ ಪ್ರಾಣ ರಕ್ಷಕನಾಗಿರ್ತಕ್ಕಂಥ ಹೆಲ್ಮೆಟ್ ಕೊಡೋದಿದೆಯಲ್ಲ, ಅದು ಶ್ರೇಷ್ಠವಾಗಿರ್ತಕ್ಕಂಥ ದಾನ, ಶ್ರೇಷ್ಠವಾಗಿರ್ತಕ್ಕಂಥ ಕೊಡುಗೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಇವತ್ತಿನ ಒಂದು ಅಂದಾಜು ನಮ್ಮ ಲೆಕ್ಕಾಚಾರದ ಪ್ರಕಾರ ನಮ್ಮ ಕರ್ನಾಟಕದಲ್ಲಿ ಪ್ರತಿ ವರ್ಷ 12ರಿಂದ 13 ಸಾವಿರ ಜನ ಸಾಯ್ತಿದ್ದಾರೆ. ಕೇವಲ ರೋಡ್ ಆಕ್ಸಿಡೆಂಟ್ ಲೆಕ್ಕ ಮಾತ್ರ ಹೇಳ್ತಿದ್ದೇವೆ ನಾವು. ಇದರಲ್ಲಿ ನಾವು ಅನಾಲಿಸಿಸ್ ಮಾಡಿದಾಗ ಯಾವ್ಯಾವ ಕಾರಣದಿಂದ ಡೆತ್ ಆಗ್ತದೆ ಜಾಸ್ತಿ ಆಕ್ಸಿಡೆಂಟ್ ಆದಾಗ ಅಂತ ಅನಾಲಿಸಿಸ್ ಮಾಡಿದಾಗ 60ರಿಂದ 75% ಎಲ್ಲರೂ ಸಹ ಡೆತ್ ಆಗಿರ್ತಕ್ಕಂಥದ್ದು ಓನ್ಲಿ ಟೂ ವೀಲರ್ಸ್ ಅಲ್ಲೇ ಡೆತ್ ಆಗಿರ್ತಕ್ಕಂಥದ್ದು. ಅದು ಹೆಲ್ಮೆಟ್ ಆಗದೇ ಇರ್ತಕ್ಕಂಥ ಕಾರಣದಿಂದ ಡೆತ್ ಆಗಿರ್ತಕ್ಕಂಥದ್ದು ನಮಗೆ ನಮ್ಮ ಒಂದು ವಿಶ್ಲೇಷಣೆ ಮುಖಾಂತರ ಗೊತ್ತಾಗಿರ್ತಕ್ಕಂಥದ್ದು. ನೋಡಿ, ನಮ್ಮ ಮೊಬೈಲ್ಗೆ ಒಂದು ಬ್ಯಾಕ್ಗ್ರೌಂಡ್ ಗಾರ್ಡ್ ಇರ್ತದೆ, ಅದೇನಾದ್ರು ಇತ್ತು ಅಂತ ಹೇಳಿದ್ರೆ ಸಮಾಧಾನ ಇರಂಗಿಲ್ಲ. ಅದಕ್ಕೆ ಹೋಗಿ ಮೊದಲು ಅದು ಹಾಕ್ಸ್ಕೊಂಡು ನಮ್ಮ ಚಾಯ್ಸ್ ಅನ್ನ ಕೇಳಿ ಹುಡುಕಾಡಿ ಹಾಕೊಂಡ್ಬರ್ತಕ್ಕ ನಮಗೆ ನೆಮ್ಮದಿ ಇರಂಗಿಲ್ಲ. ಅದು ನಮ್ಮ ಜೀವನದಲ್ಲಿ ಒಂದು ಸಣ್ಣ ಭಾಗ ಮೊಬೈಲ್. ನಾವು ಅಷ್ಟಕ್ಕೆ ಅಷ್ಟೊಂದು ಪ್ರಾಧಾನ್ಯತೆ ಕೊಡ್ತೀವಿ. ನಾವು ನಮ್ಮ ಜೀವವನ್ನು ಕಾಪಾಡ್ತಕ್ಕಂಥ ಹೆಲ್ಮೆಟ್ ಅನ್ನ ಬಹಳ ಜನ ನಾವು ರೋಡಲ್ಲಿ ನೋಡ್ತೀವಿ. ಹೆಲ್ಮೆಟ್ ತೊಗೊಂಬಂದಿರ್ತಾರೆ ಮನೆಗೆ, ಯಾರು ಹೆಂಡತಿ ಬಂದಿರ್ತಾರೋ ಅಥವಾ ತಂದೆ ಬಂದಿರ್ತಾರೋ ಅನ್ನೋ ಕಾರಣಕ್ಕೆ ಹೆಲ್ಮೆಟ್ ತೊಗೊಂಬಂದಿರ್ತಾರೆ. ಅದನ್ನ ಹಾಕೊಳ್ಳಂಗಿಲ್ಲ, ಅದನ್ನ ಸೀಟ್ ಮುಂಭಾಗದಲ್ಲಿ ಇಟ್ಕೊಂಡು ಡ್ರೈವ್ ಮಾಡ್ತಿರ್ತಾರೆ. ಇಲ್ಲಾಂದ್ರೆ ಈ ತೋಳಿಗೆ ಎಸ್ಕೊಳ್ತಾರೆ, ಈ ತೋಳಿಗೆ ಎಸ್ಕೊಂಡು ಡ್ರೈವ್ ಮಾಡ್ತಕ್ಕಂಥದ್ದು ನೋಡಿದ್ವಿ ನಾವು.
ರಾಜೇಶ್ವರಿ ತರುಣ್ ಕುಮಾರ್ ಅವರು ಕೂಡ ತಮ್ಮ ಹೆಲ್ಮೆಟ್ಗಳನ್ನು ಸ್ವೀಕರಿಸಬೇಕು. ಅದೇ ರೀತಿಯಾಗಿ ವೇದಿಕೆಗೆ ಆಗಮಿಸಿ ಹೆಲ್ಮೆಟ್ಗಳನ್ನು ಸ್ವೀಕರಿಸಬೇಕು. ವಿದ್ಯಾರ್ಥಿಗಳಾದಂತಹ ಮೋಹನ್ ಹಾಗೂ ಅದೇ ರೀತಿಯಾಗಿ ಎಸ್ ಹೆಲ್ಮೆಟ್ಗಳನ್ನು ಸ್ವೀಕರಿಸಬೇಕು. ಅದೇ ರೀತಿಯಾಗಿ.
ಸರ್, ಒಂದು ನಿಮಿಷ ನಿಂದ್ರಿ ಸರ್. ಸರ್.